ನಮಸ್ಕಾರ friends, welcome back to Sports 11 Kannada. ಸ್ನೇಹಿತರೆ, ಕ್ರಿಕೆಟ್ ಜಗತ್ತಿನಲ್ಲಿ King Kohli ಅಂದ್ರೆ ರೆಕಾರ್ಡ್ಗಳ ಸರದಾರ್. ಅವರ ದಾಖಲೆ ಮುರಿಯೋದಂದ್ರೆ ಸುಮ್ನೆನಾ? ಅಷ್ಟು ಸುಲಭ ಅಲ್ಲ. ಆದ್ರೆ ಫ್ರೆಂಡ್ಸ್, ಈಗ ಕ್ರಿಕೆಟ್ ಲೋಕದಲ್ಲಿ ಒಂದು ಪವಾಡ ನಡೀತಿದೆ. ವಿರಾಟ್ ಕೊಹ್ಲಿ ಅವರ ಒಂದು ಗ್ರೇಟೆಸ್ಟ್ ರೆಕಾರ್ಡ್ ಈಗ ಅಲುಗಾಡ್ತಿದೆ. ವಿಶೇಷ ಏನಂದ್ರೆ, ಈ ದಾಖಲೆ ಮುರಿಯೋಕೆ ನಿಂತಿರೋದು ರೋಹಿತ್ ಶರ್ಮಾನೂ ಅಲ್ಲ, ಶುಭಮನ್ ಗಿಲ್ ಕೂಡ ಅಲ್ಲ. ಬದಲಾಗಿ ಕೇವಲ 14 ವರ್ಷದ ಒಬ್ಬ ಎಡಗೈ ಬ್ಯಾಟ್ಸ್ಮನ್. ಹೌದು, ನೀವು ಕೇಳ್ತಿರೋದು ನಿಜ. 14 ವರ್ಷದ ವೈಭವ್ ಸೂರ್ಯವಂಶಿ ಈಗ ಕಿಂಗ್ ಕೊಹ್ಲಿಯ ದಾಖಲೆ ಮುರಿಯೋ ಹೊಸ್ತಿಲಲ್ಲಿದ್ದಾರೆ. ಏನದು ರೆಕಾರ್ಡ್? ಈ 14 ವರ್ಷದ ಪೋರ ಹೇಗೆ ಕೊಹ್ಲಿಗೆ ಸೆಡ್ಡು ಹೊಡೆದಿದ್ದಾನೆ? ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ನೋಡೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ Sports 11 Kannada ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಇದರಿಂದ ನಮ್ಮ ಮುಂದಿನ ಎಲ್ಲಾ ಇಂಟ್ರೆಸ್ಟಿಂಗ್ ವಿಡಿಯೋಗಳು ನಿಮಗೆ ಮಿಸ್ ಆಗಲ್ಲ. ಸ್ನೇಹಿತರೆ, ಮೊದಲಿಗೆ ಈ ಹುಡುಗನ ಸದ್ಯದ ಫಾರ್ಮ್ ಬಗ್ಗೆ ಮಾತಾಡೋಣ. ಪ್ರಸ್ತುತ ನಮ್ಮ ದೇಶಿ ಟೂರ್ನಿ ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿ ನಡೀತಿದೆ. ಇಲ್ಲಿ ಬಿಹಾರ ತಂಡದ ಪರವಾಗಿ ವೈಭವ್ ಸೂರ್ಯವಂಶಿ ಕಣಕ್ಕಿಳಿದಿದ್ದಾರೆ. ರೀಸೆಂಟ್ ಆಗಿ ಮಹಾರಾಷ್ಟ್ರ ವಿರುದ್ಧ ನಡೆದ ಮ್ಯಾಚ್ನಲ್ಲಿ ಈ ಹುಡುಗ ಆಡಿದ್ದು ನೋಡಿದ್ರೆ ಎಂಥವರಿಗೂ ರೋಮಾಂಚನ ಆಗುತ್ತೆ. ಅನುಭವಿ ಬೌಲರ್ಗಳನ್ನ ಅಟ್ಟಾಡಿಸಿ ಹೊಡೆದ ವೈಭವ್ ಕೇವಲ 58 ಎಸೆತಗಳಲ್ಲಿ ಭರ್ಜರಿ ಶತಕ ಸಿಡಿಸಿದ್ದಾರೆ. ಇದು ಅವರ ಕೆರಿಯರ್ನ ಮತ್ತೊಂದು ಮೈಲಿಗಲ್ಲು. 14ನೇ ವಯಸ್ಸಿಗೆ ಸೀನಿಯರ್ ಲೆವೆಲ್ನಲ್ಲಿ ಸೆಂಚುರಿ ಹೊಡೆಯೋದಂದ್ರೆ ತಮಾಷೆನಾ? ಆದ್ರೆ ಫ್ರೆಂಡ್ಸ್, ಇದು ವೈಭವ್ ಅವರ ಮೊದಲ ಶತಕ ಅಲ್ಲ. 2025ರ ವರ್ಷ ವೈಭವ್ ಪಾಲಿಗೆ ನಿಜಕ್ಕೂ ಗೋಲ್ಡನ್ ಇಯರ್ ಆಗಿದೆ. ಈ ವರ್ಷ ಅವರು ಹೊಡೆದ ಶತಕಗಳ ಲಿಸ್ಟ್ ನೋಡಿದ್ರೆ ತಲೆ ತಿರುಗುತ್ತೆ. ಐಪಿಎಲ್ ಧಮಾಕ. ಐಪಿಎಲ್ 2025ರಲ್ಲಿ ಗುಜರಾತ್ ಟೈಟಾನ್ಸ್ ವಿರುದ್ಧ ಕೇವಲ 35 ಎಸೆತಗಳಲ್ಲಿ ಸೆಂಚುರಿ ಹೊಡೆದು ಇತಿಹಾಸ ಸೃಷ್ಟಿಸಿದ್ರು. ಏಷ್ಯಾ ಕಪ್ ಅಬ್ಬರ. ಆಮೇಲೆ ನಡೆದ ರೈಸಿಂಗ್ ಸ್ಟಾರ್ಸ್ ಏಷ್ಯಾ ಕಪ್ನಲ್ಲಿ ಯುಎಇ ವಿರುದ್ಧ ಇನ್ನೂ ಫಾಸ್ಟ್ ಆಗಿದ್ದಾಗಿ ಕೇವಲ 32 ಎಸೆತಗಳಲ್ಲಿ ಶತಕ ಪೂರೈಸಿದ್ರು. ಈಗ ಸೈಯದ್ ಮುಷ್ತಾಕ್ ಅಲಿ, ಮಹಾರಾಷ್ಟ್ರ ವಿರುದ್ಧ ಮತ್ತೊಂದು ಶತಕ. ಹೀಗೆ ಒಂದೇ ವರ್ಷದಲ್ಲಿ ಟಿ20 ಫಾರ್ಮ್ಯಾಟ್ನಲ್ಲಿ ಬರೋಬ್ಬರಿ ಮೂರು ಶತಕ ಸಿಡಿಸಿ ವೈಭವ್ ಸೂರ್ಯವಂಶಿ ಆರ್ಭಟಿಸಿದ್ದಾರೆ. ಈಗ ಅಸಲಿ ವಿಚಾರಕ್ಕೆ ಬರೋಣ. ಕೊಹ್ಲಿ ರೆಕಾರ್ಡ್ ಯಾವುದು? ಸ್ನೇಹಿತರೆ, ಟಿ20 ಕ್ರಿಕೆಟ್ ಇತಿಹಾಸದಲ್ಲಿ ಒಂದೇ ವರ್ಷದಲ್ಲಿ ಅತಿ ಹೆಚ್ಚು ಶತಕ ಬಾರಿಸಿದ ಭಾರತೀಯ ಬ್ಯಾಟರ್ ಯಾರು ಗೊತ್ತಾ? ಅದು ನಮ್ಮ King Kohli. 21ರ ಐಪಿಎಲ್ ನೆನ್ಪಿದ್ಯಾ? ಆ ಒಂದೇ ವರ್ಷ ಕೊಹ್ಲಿ ಬರೋಬ್ಬರಿ ನಾಲ್ಕು ಶತಕ ಸಿಡಿಸಿ ಯಾರಿಗೂ ಮುರಿಯೋಕೆ ಆಗದಂತ ರೆಕಾರ್ಡ್ ಬರೆದಿದ್ರು. ಆದ್ರೆ ಈಗ ವೈಭವ್ ಸೂರ್ಯವಂಶಿ ಈಗಾಗ್ಲೇ 25ರಲ್ಲಿ ಮೂರು ಶತಕ ಬಾರಿಸಿದ್ದಾರೆ. ಕೊಹ್ಲಿ ದಾಖಲೆ ಸರಿಗಟ್ಟೋಕೆ ಇವರಿಗೆ ಬೇಕಿರೋದು ಇನ್ನು ಕೇವಲ ಒಂದೇ ಒಂದು ಶತಕ. ಮತ್ತೆರಡು ಶತಕ ಹೊಡೆದ್ರೆ ಕೊಹ್ಲಿ ರೆಕಾರ್ಡ್ ಉಡೀಸ್. ಈಗ ವೈಭವ್ ಮುಂದೆ ಇರೋದು ದೊಡ್ಡ ಸವಾಲು. ದಾಖಲೆ ಮುರಿಯೋಕೆ ಚಾನ್ಸ್ ಇದೆ, ಆದ್ರೆ ಟೈಮ್ ಕಮ್ಮಿ ಇದೆ. ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿಯಲ್ಲಿ ಬಿಹಾರ ತಂಡಕ್ಕೆ ಇನ್ನು ಬಾಕಿ ಇರೋದು ಕೇವಲ ಮೂರೇ ಮೂರು ಮ್ಯಾಚ್ಗಳು. ಈ ಮೂರು ಮ್ಯಾಚ್ಗಳಲ್ಲಿ ವೈಭವ್ ಒಂದು ಸೆಂಚುರಿ ಹೊಡೆದ್ರೆ ಕೊಹ್ಲಿ ದಾಖಲೆ ಸಮ ಮಾಡ್ತಾರೆ. ಎರಡು ಸೆಂಚುರಿ ಹೊಡೆದ್ರೆ ಕೊಹ್ಲಿಯನ್ನ ಹಿಂದಿಕ್ಕಿ ಒಂದೇ ವರ್ಷ ಅತಿ ಹೆಚ್ಚು ಟಿ20 ಶತಕ ಬಾರಿಸಿದ ಭಾರತೀಯ ಅನ್ನೋ ವಿಶ್ವ ದಾಖಲೆ ಬರೀತಾರೆ. 14 ವರ್ಷದ ಹುಡುಗನಿಗೆ ಇದು ಸಾಧ್ಯನಾ? ನನ್ನ ಪ್ರಕಾರ ಈ ಹುಡುಗನ ಫಾರ್ಮ್ ನೋಡಿದ್ರೆ ಏನ್ ಬೇಕಾದ್ರೂ ಆಗ್ಬೋದು ಅನಿಸ್ತಿದೆ. ನಿಮ್ಗೇನ್ ಅನ್ಸುತ್ತೆ ಫ್ರೆಂಡ್ಸ್? Vaibhav Suryavanshi Kohli record break ಮಾಡ್ತಾರಾ? ಕಾಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ಸ್ಪೋರ್ಟ್ಸ್ ಅಪ್ಡೇಟ್ಸ್ಗಾಗಿ Sports 11 Kannada ಚಾನಲ್ ನೋಡ್ತಾ ಇರಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ.